ಶಿಕ್ಷಣ ಪದ್ಧತಿನೇ ಸರಿ ಇಲ್ಲ ಅನ್ನೋದಾದ್ರೆ ಶಿಕ್ಷಣ ಕೊಡೋದಾದ್ರೂ ಹೇಗೆ ಮಕ್ಕಳಿಗೆ? ಮತ್ತೆ
ನಿಮ್ಮಲ್ಲಿ ಅದು ಮಾರ್ಪಾಟ ಆಗಬೇಕು. ಯಾರು ಯಾವ ಮಗು ನಾಲ್ಕನೇ ವರ್ಷಕ್ಕೆ ನಮ್ಮಲ್ಲಿ ತುಂಬ ಇತ್ತು. ಏನು ಅಂತಂದರೆ, ಒಂದು ಮಗುವಿಗೆ ಉಪನಯನ ಅಂತ ಮಾಡೋರು. ಉಪನಯನ ಅಂದ್ರೇನು? ಉಪ ಅಂದರೆ ಹತ್ತಿರ ಅಂತ, ನಯನ ಅಂದರೆ ಕಣ್ಣು ಅಂತ ಅಲ್ಲ.
ಹ್ಮ್ ಹ್ಮ್
ಉಪ ಅಂತ ಅಂದರೆ ಇನ್ನೊಂದು ಪದ ಎತ್ತರ ಅಂತ, ಉಪ್ಪರಿಕೆ ಅಂತ.
ಓಕೆ
ಉಪ ಅಧ್ಯಾಯ ಅಂತ ಅಂದ್ರೆ ಎತ್ತರದ ಅಧ್ಯಯನ ಅಂತ, ಉಪಾಧ್ಯಾಯರು, ಎತ್ತರದ ಶಿಕ್ಷಣ.
ಹ್ಮ್
ಈ ಉಪ ನಯನ ಅಂತ ಅಂದ್ರೆ ಕಣ್ಣುಗಳು ಎತ್ತರದ ಸ್ಥಾನವನ್ನ ತೋರುವ ಕಾಲಘಟ್ಟ ಅಂತ. ಎತ್ತರ ಸ್ಥಾನ ತೋರಿಸೋದು ಮಗುಗೆ.
ಹ್ಮ್
ಎಂಟನೇ ವಯಸ್ಸಿಗೆ, ಏಳನೇ ವಯಸ್ಸಿಗೆ ಉಪನಯನ ಮಾಡಿಸ್ತಾ ಇದ್ವಿ. ಅದಾದ ನಂತರ ಅವನಿಗೆ ಶಿಕ್ಷಣ. ಜನ್ಮಾನಾಂ ಜಾಯತೆ ಶೂದ್ರ ಕರ್ಮಣಾಂ ಜಾಯತೆ ದ್ವಿಜಃ, ಅವನಿಗೆ ಕರ್ಮ ಸಂಸ್ಕಾರವನ್ನು ಮಾಡ್ತಾ ಇದ್ವಿ. ಆ ನಂತರ ಶಿಕ್ಷಣ ಮಾಡ್ತಾ ಇದ್ವಿ. ಆದರೆ ಗುರುಕುಲಕ್ಕೆ ನಾಲ್ಕನೇ ವರ್ಷದ ಮಗುವನ್ನೇ ಬಿಡಬೇಕು. ಗುರುಗಳು ಇದ್ದಾರೆ. ಆ ಗುರುಗಳಿಗೆ ನಾಲ್ಕನೇ ವರ್ಷದ ಮಗು ಬಿಟ್ಟಾಗ ಅದು ಎಂಟು ವರ್ಷ ಆಗೋವರೆಗೂ ಆ ಮಗು ಏನನ್ನ ಕಲಿಯಲು ಇಚ್ಛೆ ಪಡುತ್ತದೆ ಅಂತ ನೋಡೋರು ಗುರುಗಳು.
ಹ್ಮ್ ಹ್ಮ್
ನಿನ್ನೊಳಗಡೆ ಏನೋ ಒಂದಿದೆ, ನೀನು ಏನಕ್ಕೋ ಒಂದು ಹುಟ್ಟಿದ್ಯಾ, ನೀ ಹುಟ್ಟಿರ್ತಕ್ಕಂಥ ಕಾರಣ ಏನು ಅಂತ ನಿನ್ನೊಳಗಡೆ ಇದೆ. ಅದನ್ನ ನೋಡದೆ ನಿನ್ನೊಳಗಡೆ ಯಾವ ವಿದ್ಯೆ ಅಡಕವಾಗಿದೆ ಅನ್ನೋದನ್ನ ತಿಳ್ಕೊಳ್ಳದೆ ನಿನಗಿನ್ಯಾವುದೋ ವಿದ್ಯೆಗೆ ಸೇರಿಸಿ ನಿನ್ನೊಳಗಡೆ ಇರೋ ವಿದ್ಯೆಯನ್ನು ಕೊಲ್ತಕ್ಕಂಥ ಕ್ರಮ ಈಗಿನ ಶಿಕ್ಷಣ.
ಹ್ಮ್ ಹ್ಮ್
ಮನೆಯಲ್ಲಿ ಆ ತಾಯಂದ್ರು, ತಂದೆ, ಅವನು ರಾಜು ಎಂಬತ್ತು ಮಾರ್ಕ್ಸ್ ತಗೊಂಡಿದ್ದಾನೆ, ನೀನು ಎಪ್ಪತ್ತು ಮಾರ್ಕ್ಸ್ ತಗೊಂಡಿದ್ದೀಯ ಅಂತ ಹೊಡೆಯೋದು. ಅದು ಗೊತ್ತಿಲ್ಲ, ಅದು ಆ ಸಬ್ಜೆಕ್ಟ್ ಅಲ್ಲ ಅದರದ್ದು.
ಹೌದು.
ಅದರ ಸಬ್ಜೆಕ್ಟ್ ಏನೋ ಬೇರೆ ಇದೆ. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಒಂದು ವಿದ್ಯೆ ಇದೆ ಅವನಿಗೆ. ನಿಮ್ಮ ಇಂಜಿನಿಯರು ಸಿಮೆಂಟ್ ಕಲಿಸೋದು, ರೋಡ್ ಕಾಂಟ್ರಾಕ್ಟ್ ಮಾಡೋದು ಇಂಜಿನಿಯರು. ನಮ್ಮ ಕಾಲಘಟ್ಟದ ಗುರುಕುಲದ ಆ ಒಂದು ಗತವೈಭವದ ಕಾಲಘಟ್ಟದಲ್ಲಿ ಈ ಭೂಮಿನಲ್ಲಿ ಎಷ್ಟು ಖನಿಜ ಇದೆ ಅಂತ ಹುಡುಕ್ತಾ ಇದ್ದಂಥ ಭೌಗೋಳಶಾಸ್ತ್ರಜ್ಞರಿದ್ರು. ಅದ್ರದ್ದು ಹೇಳ್ಕೊಡ್ತಾ ಇದ್ರು, ಭೂಮಿನಲ್ಲಿ ಇಷ್ಟು ಕಬ್ಬಣ ಇದೆ, ಇಷ್ಟು ಚಿನ್ನ ಇದೆ, ಇಷ್ಟು ತಾಮ್ರ ಇದೆ ಅಂತ. ನೀವು ಜಲ್ಲಿ ಇಷ್ಟ ಹಾಕ್ಬೇಕು, ಸಿಮೆಂಟ್ ಇಷ್ಟ ಹಾಕ್ಬೇಕು, ಅದಕ್ಕೆ ನೀರು ಇಷ್ಟ ಹಾಕಿ ಕಲಸ್ಬಿಟ್ಟು ಈ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋದು ಹೇಳಿ.
ಹ್ಮ್
ಹ್ಞೂ ನನ್ನ ಒಳ ಒಳಗಡೆ ಇರ್ತಕ್ಕಂತಹ ಯಾವುದೋ ಚೈತನ್ಯ ಮತ್ತೆ ನೀವು ಆ ಗತವೈಭವವನ್ನು ಕಾಣಬೇಕು ಅನ್ನುವಂಥದ್ದು. ನಿಮ್ಮಲ್ಲೆಲ್ಲವೂ ಶಿಲ್ಪಕಲೆಗಳಲ್ಲಿ ಕೆತ್ತಿಟ್ರು, ಕಲ್ಲುಗಳಲ್ಲಿ ಕೆತ್ತಿದ್ರು. ನಿಮಗೆ ಬೇಕಾಗಿರ್ತಕ್ಕಂತಹ ವಿದ್ಯೆಯನ್ನು ಆ ಕಲ್ಲುಗಳು ಒಡೆದಾಕಿದ್ರು, ಬೆಂಕಿ ಹಚ್ಚಿದ್ರು, ದೇವಸ್ಥಾನ ದೇವಸ್ಥಾನಗಳನ್ನು ಉರುಳಿಸಿದ್ರು, ವಿದ್ಯೆ ಸಿಕ್ಕಬಾರ್ದು ಮುಂದಕ್ಕೆ ಅಂತ. ನಳಂದ ಸುಟ್ಟು ಹೋದ ನಂತರದಲ್ಲಿ ನಮ್ಮ ದೇಶದ ಎಂತೆಂಥ ಗ್ರಂಥಗಳು ಸುಟ್ಟೋಯ್ತು. ಆರು ತಿಂಗಳು ಉರಿತಲ್ಲ, ಅದರ ಯೋಚನೆ ಇಲ್ವೇ? ಅದರ ನೋವಿಲ್ವೇ ಒಳಗಡೆ? ಅಲ್ವಪ್ಪ, ನನ್ನ ನೋವು ಅಲ್ಲಿದೆ.
ಹ್ಮ್.
ಇದೆಲ್ಲವೂ ಒಂದು ಎಳೆಯೇ. ವಿದ್ಯೆ ಹೇಗಿರಬೇಕು ಅಂತಂದ್ರೆ ಅವನಿಗೆ ಏನ್ ಬೇಕು ಅದನ್ನು ಕೊಡಬೇಕು, ಅದು ವಿದ್ಯೆ. ನಿಮ್ಮ ಮಗ ಯಾವುದರಲ್ಲೋ ಪರಿಣಿತನಾಗೆ ಹುಟ್ಟಿದ್ದಾನೆ, ಅವನಿಗೆ ಆ ವಿದ್ಯೆಯನ್ನು ಕೊಟ್ಟಾಗ ಅವನು ಪರಿಪೂರ್ಣನಾಗ್ತಾನೆ. ಕರ್ನಾಟಕದಲ್ಲಿ ಚಿತ್ರರಂಗದಲ್ಲಿ ಯಾರು ಮೇರು ನಟರು ಅಂದ್ರೆ ನಿಮಗೆ?
ಡಾಕ್ಟರ್ ರಾಜ್ಕುಮಾರ್.
ಎಲ್ಲರಿಗೂ ಡಾಕ್ಟರ್ ರಾಜ್ಕುಮಾರ್ ಥರ ನಾನಿಲ್ಲವೇ ಅಂತ ಹೇಳ್ಬಿಟ್ರು ಅಲ್ವಮ್ಮ? ಸಾಧ್ಯವೇ ಇಲ್ಲ ಆಗಕ್ಕೆ. ಯಾಕೆ ಆಗಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ, ಅವ್ರ ತಂದೆ ಮಹಾನಾಟಕಕಾರರು, ಅವರ ತಾಯಿ ತಂದೆ ಇಬ್ಬರು ನಾಟಕದ ಇಡೀ ಜೀವನವನ್ನು ಕಳೆದವರು. ರಾಜಣ್ಣವರು ಹುಟ್ಟಕ್ ಮುಂಚೆನೇ ನಿರ್ಧಾರ ಆಗಿದೆ ಅವ್ರ ನಾಟಕದ ಜೀವನ. ರಾಜಣ್ಣ ಹುಟ್ಟಿದ ನಂತರದಲ್ಲೂ ಎಳೆ ಮಗುವಿನಿಂದ ತೊದಲ್ ನುಡಿಯಿಂದ ಇನ್ನು ಜೀವನ ಸಾಗಿಸುವುದರಿಂದ ಹೊಟ್ಟೆ ಒಳಗವರಿದ್ದಾಗಿನಿಂದಲೂ ನಾಟಕದ ಗೀತೆಗಳನ್ನು ಹೊಟ್ಟೆ ಒಳಗಿದ್ದಾಗಲೇ ಕೇಳ್ಕೊಂಡು ಹುಟ್ಟಿದ್ದಾರೆ. ಆಗ ಈಗ ಅಂಥ ವಿದ್ಯೆಯನ್ನು ನೀನ್ ಎಲ್ಲಿಂದ ಕೊಡೋಕ್ ಸಾಧ್ಯ ಇದೆ?
ಹೌದು,
ಹೌದಲ್ಲ? ಅದರಿಂದ ಅವ್ರು ರಾಜ್ಕುಮಾರ್. ಮಿಕ್ಕವರೆಲ್ಲ ಯಾಕಾಗ್ಲಿಲ್ಲ ಅಂತಂದ್ರೆ ಹೇಗೆ ಹುಟ್ಟಿದ್ರು ಅನ್ನೋದಲ್ವಾ.
ಹೌದು.
ಹುಟ್ಟಿನಿಂದಲೇ, ಹುಟ್ಟಿದ ನಂತರ, ಅದಾದ್ಮೇಲೆ ನನ್ನಂಥ ವಯಸ್ಸಾದ ಮೇಲೆ ನಾನು ಈ ಕ್ಷೇತ್ರ ಅಲ್ಲ ಆ ಕ್ಷೇತ್ರ ಆಯ್ಸ್ ಆಯ್ಕೋತೀನಿ ಅನ್ನುವಂಥದ್ದು ಬೇರೆ ಬೇರೆ ವಿಧಾನಮ್ಮ. ಅದೆಲ್ಲ ಅದೆಲ್ಲ ರಾಜ್ಕುಮಾರ್ ಅವರು ಎಷ್ಟೋ ಸತಿ ಹೇಳಿದ್ದಾರೆ, ನಮ್ಮ ತಂದೆ ಥರ ಪಾತ್ರ ಮಾಡೋಕ್ಕೆ ನನ್ನ ಕೈನಲ್ಲಿ ಆಗಲ್ಲ, ಮಹಿಷಾಸುರ ಅನ್ನೋ ಪಾತ್ರ ಮಾಡದೆ ಆದರೆ ನಮ್ಮ ತಂದೆ ಅಷ್ಟು ವೈಖರಿ ನನಗೆ ಬರಲಿಲ್ಲ
ಹ್ಮ್.
ಅಂದರೆ ಮೊದಲೇ ನಿರ್ಧಾರ.
ಹೌದು.
ಒಂದು ಮಗು ಹುಟ್ಟಬೇಕು ಅನ್ನೋದು ಸಹ ಮೊದಲೇ ನಿರ್ಧಾರ ಆಗಬೇಕು. ತಂದೆ ತಾಯಿ ಡಿಸೈಡ್ ಮಾಡಬೇಕು, ನನ್ನ ಮಗನನ್ನ ನಾನು ಇರುವಾಗ ಯಾವ ವಿದ್ಯೆಯಲ್ಲಿ ಅವನು ಪಾರಂಗತನಾಗಬೇಕು ಅಂತ ನಾನು ಏರ್ಬೇಕು ಅನ್ನೋದು ತಂದೆ ತಾಯಿಗಳಿಗೆ ಗೊತ್ತಾಗಬೇಕು. ಅವಾಗಷ್ಟೇ ನಾನು ವಿವೇಕಾನಂದನ್ ಇರಬೇಕು ಅಂದರೆ ವಿವೇಕಾನಂದನ ಇರಬೇಕಾದ್ರೆ ವಿವೇಕಾನಂದನ ನನ್ನ ಹೊಟ್ಟೆಯಲ್ಲಿ ಅವನು ಅವನನ್ನು ತರಬೇಕಾದ್ರೆ ನಾನು ತಂದೆ ತಾಯಿಗಳು ಏನೇನು ಸಾಧನೆ ಮಾಡಬೇಕು. ನಾವು ಯಾಕೆ ಮಾಡ್ತಾ ಇಲ್ಲ, ನಮ್ಮ ಹೊಟ್ಟೆನಲ್ಲಿ ಯಾಕೆ ಹುಟ್ಟುತ್ತಾ ಇಲ್ಲ, ಯಾಕೆ ಅವನು ತಗೊಂಡು ಇವನ್ ತೀವಿ, ಇವನ್ ತಗೊಂಡು ಅವನ್ ಟಿವಿನೇ ಹುಟ್ಟುತ್ತಾ ಇದ್ದಾವೆ ಅಂತ ನಾವು ದಿನ ಅದನ್ನೇ ನೋಡ್ತಾ ಇದ್ದೀವಿ. ಸಾಯಂಕಾಲ ಒಂಬತ್ತು ಗಂಟೆ ಆದಮೇಲೆ ಎರಡು ಹೆಣ ಬೀಳದೆ ಹೋದ್ರೆ ನಮ್ಗೆ ಊಟ ಸೇರಲ್ಲ, ಇವತ್ತು ಯಾಕೋ ಕರೆಂಟ್ ಹೋಗೈತೆ, ಕ್ರೈಮ್ ಸ್ಟೋರಿ ನಾನು ನೋಡೇ ಇಲ್ಲ ಅಂತ. ನೀನು ಅದನ್ನೇ ನೋಡ್ತಾ ಇರೋದ್ರಿಂದ ನಿನ್ನ ಹೊಟ್ಟೆನಲ್ಲಿ ಹುಟ್ಟೋದು ಅದೇ ಹುಟ್ಟುತ್ತೆ. ಇದು Sanathana ಧರ್ಮದ Gurukula ಪದ್ಧತಿ.
ಓಕೆ, Gurukula ಪದ್ಧತಿ ಬಗ್ಗೆ ಹೇಳಿದ್ರಿ, ಏನು ಓದಿಲ್ಲ ಅಂತ ಹೇಳಿದ್ರಿ, ಬಟ್ ಅದನ್ನು ಕೇಳೋದಕ್ಕೆ ನಂಬೋದಕ್ಕಾಗ್ತಾ ಇಲ್ಲ. ನೀವು ಹೇಳಲೇಬೇಕು, ಏನು ಓದಿದ್ದೀರಾ, ನಿಮ್ಮ ಪಾಂಡಿತ್ಯ ಏನು?
ಏನಿಲ್ಲಮ್ಮ ಪಾಂಡಿತ್ಯ ಓದು.
ಈಗ ಸ್ವಾಮೀಜಿಗಳಾಗಿದ್ದೀರಾ, ಆಧ್ಯಾತ್ಮಿಕವಾಗಿ ಕೂಡ ಕೆಲವು ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ ಅನ್ನೋದಾದ್ರೆ ಏನು ಕಾಲೇಜ್ ಲೈಫ್, ಸ್ಕೂಲ್ ಲೈಫ್?
ಸರ್ವಜ್ಞನೆಂಬುವನು ಗರ್ಭದಿಂದ ಆದವನೇ ಸರ್ವರೊಳು ಒಂದೊಂದು ವಿದ್ಯವ ಕಲಿತು ವಿದ್ಯಾ ಪರ್ವತವಾದ ಸರ್ವಜ್ಞ ಅಂತ. ನಿನ್ನಲ್ಲೂ ಒಂದು ಪಾಠ ಇದೆ, ಆ ಹುಡುಗನಲ್ಲೂ ಒಂದು ಪಾಠ ಇದೆ, ಆ ಹುಡುಗನಲ್ಲೂ ಒಂದು ಪಾಠ ಇದೆ, ಎಲ್ಲರಲ್ಲೂ ಒಂದೊಂದು ಪಾಠ ಕಲ್ತ್ಕೊಂಡು ಹೋಗ್ತಾ ಇರೋದು ಜೀವನ.
ಓಕೆ,
ನೀವು ಈ ವಿದ್ಯೆ, ನೀನು ಕೊಡೋ ಸರ್ಟಿಫಿಕೇಟು, ನೀನು ಕೊಟ್ಟಿರೋ ಪ್ರಶಸ್ತಿ, ನೀನು ಕೊಟ್ಟಿರೋ ಸನ್ಮಾನ, ಬಿರುದು, ಬಿಲ್ಲಾವಳಿ, ಇದು ವಿದ್ಯೆ ಅಲ್ಲ. ವಿದ್ಯೆ ನಿನ್ನ ಅನುಭವ.
ಹಂಗಾದ್ರೆ ನೀವು ಇದೆಲ್ಲವನ್ನು ಅನುಭವದಿಂದ ಕಲಿತಿರೋನ ಪಾಠ.
ಅನುಭವ ಅನುಭವ ಮಾಡ್ತಾ ಇರ್ಬೇಕು. ನಿನ್ನ ಅನುಭವನೇ ನಿನಗೆ ವಿದ್ಯೆ.
ಹ್ಮ್.
ಭರತ ದೇಶದಲ್ಲಿ ಇರುವ ಎಲ್ಲ ಏನು ಗತವೈಭವಗಳೆಲ್ಲವೂ ಅನುಭವದ ವಿದ್ಯೆ.
ಓಕೆ.
ಅದಕ್ಕೆ ಅನುಭವ ಮಂಟಪ ಅಂತ ಇಟ್ಟಿದ್ದು ಬಸವಣ್ಣವರು.
ಹ್ಮ್.
ಇಲ್ಲಿ ಡಿಗ್ರಿ ಮಂಟಪ ಅಂತ ಇಡಲಿಲ್ಲ. ಯಾರ್ಯಾರಿಗೆ ಏನೇನು ಅನುಭವ ಇದೆ ಆ ಅನುಭವವನ್ನು ಹಂಚಿಕೊಳ್ಳಿ, ಅದರಲ್ಲಿ ಒಳ್ಳೇದು ಯಾವುದಿದೆ ಕೆಟ್ಟದ್ದು ಯಾವುದಿದೆ ತೀರ್ಮಾನ ಮಾಡೋಣ ಅಂತ ಹೇಳಿ ಅನುಭವ ಮಂಟಪವನ್ನು ಮಾಡಿದರು. ನಿನ್ನ ನಿಮ್ಮ ಅನುಭವಗಳನ್ನು ಹಂಚಿ, ನಿಮ್ಮ ನಿಮ್ಮ ಅನುಭವಗಳಲ್ಲಾದ ಮಾರ್ಪಾಟುಗಳನ್ನು ಜಗತ್ತಿಗೆ ತಿಳಿಸಿ ಅಂತ ವಚನ ಸಾಹಿತ್ಯ ಆಯಿತು.
ಹೌದು.
ಹನ್ನೆರಡನೇ ಶತಮಾನದಲ್ಲೇ ಒಂದು ಪಾರ್ಲಿಮೆಂಟ್ ಶುರುವಾಗುತ್ತೆ ಅನ್ನೋದಾದರೆ ಅನುಭವಕ್ಕೋಸ್ಕರ. ನಾವು ಅನುಭವವಿಲ್ಲದ ವಿದ್ಯೆ ಏನೋ ಹಾಳಾಗೋಗ್ಲಿ, ಈಗಿನ ವಿದ್ಯೆ ಆದರೂ ಅದೇನೋ ಮೆಕಾಲೆ ಸ್ಕೂಲ್ ವಿದ್ಯೆ, ಆ ವಿದ್ಯೆನೂ ಇಲ್ಲದೆ ಇರುವಂತಹ ವಿದ್ಯಾವಂತರು ನಮ್ಮನ್ನು ಆಳ್ವಿಕೆ ಮಾಡುವ ರಾಜರುಗಳನ್ನಾಗಿ ಮಾಡಿ ಅವರ ಆಳ್ವಿಕೆಯಲ್ಲಿ ನಾವಿದ್ದೀವಿ,
ಹ್ಮ್.
ಅವರ ಆಳ್ವಿಕೆಯಲ್ಲಿ ನಾವಿದ್ದೀವಿ. ಅವಾಗ ಹೇಗೆ ನಾನು ಈ ದೇಶದ ಸಂಸ್ಕೃತಿಯನ್ನು ಮತ್ತೆ ಆ ಗತವೈಭವವನ್ನು ನೋಡೋದು, ಇದು ಯೋಚನೆ ಇದೆ.
ಅಲ್ಲ, ಆ ಒಂದು ಹೋರಾಟದ ಹಾದಿಯಲ್ಲೇ ನೀವು ಆಗಾಗ ಗುರುತಿಸ್ಕೊಂಡಿದ್ದೀರಾ. ಅಂದ್ರೆ ಹಿಂದೂ ಪರ ಹೋರಾಟ ಆಗಿರ್ಬೋದು, Sanathana ಧರ್ಮದ ಉಳಿವು, ಆ, ಜೊತೆಗೆ ಈಗ ಆಗ್ತಾ ಇರುವಂಥ ಬೆಳವಣಿಗೆಗಳ ಬಗ್ಗೆನೇ ಮಾತಾಡೋದಾದ್ರೆ ಬಹಳಷ್ಟು ಕೆಲವೊಂದು ನಿಮ್ಮ ಹೇಳಿಕೆಗಳು ವಿವಾದವನ್ನ ಪಡೆದುಕೊಳ್ತು. ಆ, ಸಾಕಷ್ಟು ಆ ಒಂದು ಕಾಂಟ್ರವರ್ಸಿ ಜಾಸ್ತಿ ಆದ ಹಾಗೇನೆ ಸುದ್ದಿಗೆ ಬರ್ತಾ ಇದ್ರಿ, ಮತ್ತೆ ಇನ್ನೆಲ್ಲೋ ಮತ್ತೆ ಮರೆಯಾಗ್ತಾ ಇದ್ರಿ. ಈ ವಿಚಾರದ ಬಗ್ಗೆನೇ ಹೇಳೋದಾದ್ರೆ.
ಕಾಂಟ್ರವರ್ಸಿ ಅಂತ ಅಲ್ಲಮ್ಮ, ಈಗ ಏನ್ ಗೊತ್ತಾ, ನಾನು ಹೇಳುವ ವಿಚಾರ ರಾಮನ್ ಪರ ವಹಿಸ್ಕೊಂಡ್ರೆ ರಾವಣನ್ ಸಿಟ್ಟು ಬರುತ್ತೆ, ಅದು ಸಾಮಾನ್ಯ.
ಹ್ಮ್. ಹ್ಮ್.
ರಾವಣನ್ ಪರ ವಹಿಸ್ಕೊಂಡ್ರೆ ರಾಮನ್ ಸಿಟ್ಟು ಬರುತ್ತೆ.
ಹ್ಮ್.
ಇದನ್ನ ನೀನ್ ಕಾಂಟ್ರವರ್ಸಿ ಅಂತಿದಿ.